ಸಾಹೇಬರು ಹೊಡೆದು ಊರಿಂದ ಇಲ್ಲಿಗೆ ಬಂದಿಂದ ಉದ್ದೇಶ ಒಂದೇ, ನಮ್ಮ ಜನ ಮೇಲೆ ಏನು ಅತ್ಯಾಚಾರ ಆಗ್ಯದ ಅದಕ್ಕೆ ಖಂಡಿಸಿ ಇರ್ತಕ್ಕಂಥ ಸರ್ಕಾರ ವಿರುದ್ಧ ಹೋರಾಟ ಹೋರಾಟ ಮಾಡಿ ನಮ್ಮ ಮಾನ್ಯ ರಾಜ್ಯಾಧ್ಯಕ್ಷರು ಮಾರಸಂದ್ರ ಮುನಿಯಪ್ಪ ಸಾಹೇಬರು ಇಲ್ಲಿಂದ ಸ್ಥಳೀಯ ಜನರಿಗೆ ಏನಾದರೂ ಸೌಲಭ್ಯ ಇಸ್ಕೊಡ್ಬೇಕಂತ ಹೇಳಿ ಸುಮಾರು ಎರಡು ಮೂರು ದಿವಸದಿಂದ ಚರ್ಚೆ ಮಾಡ್ತಾರೆ.
ಓಕೆ ಸರ್, ಹೇಳಿ.
ನಮಗೆ ಸುಮಾರು ಸಲ ಫೋನ್ ಮಾಡಿದ್ರೆ ನಮ್ಮ ಮಾನ್ಯ ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂಥ ದತ್ತು ಸೂರ್ಯವಂಶಿ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗ್ಯದ. ಅದ್ರ ಪರವಾಗಿ ನಾವು ಒಂದು ದಿನ ಲೇಟಾಗಿ ಬಂದಿದ್ದೇವೆ, ಇಲ್ಲಾಂದ್ರೆ ಶಾಂತಿ ಸಭೆದಾಗ ಕೂಡ ನಾವು ಕೂಡ ಭಾಗಿಯಾಗ್ತಿದ್ದೆವು. ಆ ಸಭೆದಾಗ ಕೇಳ್ತೀವಿ ನಾವು, ಯಾಕಪ್ಪ ಹಿಂಗೆ ಅರೆಸ್ಟ್ ಆಗಿಲ್ಲ, ಯಾಕಪ್ಪ ಇವ್ರ ಮೇಲೆ ದೂರಿಗೆ ಪ್ರತಿ ದೂರ ಅಟ್ರಾಸಿಟಿ ಆಕ್ಟ್ ಕುಂತ ಮೇಲೆ ಮತ್ತೆ ಪ್ರತಿ ದೂರ ಹೆಂಗೆ ತಗೋತಾರೆ ಅವರು, ಅದು ಕೂಡ ನಾವು ಈ ಜಿಲ್ಲಾಡಳಿತಕ್ಕೆ ಕೇಳೋಂಥ ಪ್ರಶ್ನೆ ಮಾಡ್ತಿದೀವಿ. ಬಟ್ ಒಂದು ಕಾರಣಾಂತರದಿಂದ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿಂದ ಕಡೆಯಿಂದ ನಾವು ಬರ್ಲಕ್ಕಾಗಿಲ್ಲ. ಅದಕ್ಕೆ ಎಲ್ಲರಿಗೆ ನಮ್ಗೆ ಕ್ಷಮೆ ಕೇಳ್ತೀನಿ ನಿಮ್ಗೆ ಎಲ್ಲರಿಗೆ. ಮತ್ತ ನೀವು ಬರೇ ಮಾತಿನ ಮುಖಾಂತರ ಕೇಳಿ ಮನೆ ಕೂಡೋದಲ್ಲ, ಬರ್ತಕ್ಕಂಥ ಒಂದು ಹದಿನೈದು ಇಪ್ಪತ್ತು ದಿನದಾಗ ತಾವು ಒಂದಿನ ನಾವು ಡೇಟ್ ನೀವು ಹ್ಞೂ ಅಂತೀರಿ ಅಂತಂದ್ರೆ ನಮ್ಮ ರಾಜ್ಯಾಧ್ಯಕ್ಷರಿಗೆ ಕರೆಸ್ತೀವಿ.
ನಾವು ಹ್ಞೂ ಅಂತೇವ್ರಿ, ನಾವು ಕರ್ಸ್
ನಿಮ್ಮ ಪರವಾಗಿ ನಾವು ಈ ಸರ್ಕಾರ ವಿರುದ್ಧ, ಈ ಸಚಿವರ ವಿರುದ್ಧ ನಾವು ಹೋರಾಟ ಮಾಡಿ ನಿಮ್ಮ ಮೇಲಿನ ಕೇಸ್ಗಳು ತೆಗೆಸೋಂಥ ಕೆಲಸ ನಮ್ಮ ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿಯ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ನಾವು ಮಾಡೇ ಮಾಡ್ತೀವಿ ಅಂತ ಇಲ್ಲಿ ಭರವಸೆ ಕೊಡ್ಲಕ್ಕ ನಾನು ಬಂದಿದ್ದೀವಿ.
ಆಯ್ತು ಮಾಡ್ತೇವ್ರಿ. ನಾವ್ ಎಲ್ಲರೂ ಕೂಸಂಬ ಕೂಸ್ ತಯಾರಾಗಂದ್ರೆ ಕೂಸಂಬ ಕೂಸ್ ತಯಾರಾಯ್ತೇವ್ ನಾವು.
ಇಲ್ಲಿ
ನಾವ್ ತಯಾರಾಯ್ತೇವ್.
ಅಲ್ಲ, ಹೆಣ್ಣು ಗಂಡು ಹೆಣ್ಣು ಮನೆಗೆ ಯಾರು ಇರಬಾರ್ದು ಅವತ್ತಿನ ದಿನ.
ಎಲ್ಲರೂ ಬರಬೇಕು, ಎಲ್ಲರೂ ಬರ್ಬೇಕು,
ಆಯ್ತಾಯ್ತು
ನಾವು ನಮ್ಮ ಕಾರ್ಯಕರ್ತರು ಯಾವ ಊರ್ಲಿಂದ ಕರೆಸ್ತೀವಿ, ಆದ್ರೆ ನಿಮ್ಮ ಊರ್ಲಿಂದ ಪೂರಾ ಮನಿ ಮನಿ ಕತ್ಕೊಂಡ್ ಬರಬೇಕು.
ಕರ್ಸ್ ಆಯ್ತಾಯ್ತು.
ಎಸ್ ಪಿ ಆಫೀಸ್ ಬಲ್ಲಿ ನಾವು ಗೆರಾವ್ ಹಾಕಿ ನಮ್ಮ ಮೇಲೆ ಏನು ಹಾಕ್ಯಾರ ಸುಳ್ಳು ಕೇಸು, ಆ ಸುಳ್ಳು ಕೇಸ್ ತೆಗಿಬೇಕಂತ ನಾವು ಅಲ್ಲಿ ಪಟ್ಟಿಡಮ ಅಂತ ಅವತ್ತಿನ ದಿನ.
ಅದು ಮಾಡ್ತೇವೆ. ಮತ್ತ ಒಂದ್ ಐದು ಜನ ಏನ್ ನೀವು ಪ್ರದೀಪ್ ಅಲ್ಲತ್ತೀರಿ ಅಥವಾ ಇವ್ ನೀವಿದ್ದೀರಿ ನೀವಿದ್ದೀರಿ ಒಂದ್ ನಾಲ್ಕೈದು ಜನ ತಾವೇನ್ ಮಾಡ್ಬೇಕು, ನೀವು ಇದೆಲ್ಲ ತಕೊಂಡು ನೀವು ನಮ್ಮ ರಾಜ್ಯಾಧ್ಯಕ್ಷರ ಬಲ್ ಬಂದಾಗ ಅವ್ರು ಖುದ್ದಾಗಿ ನಿಮಗೆ ಏನ್ ಮಾಡ್ತಾರೆ ಅಂದ್ರೆ ಸಚಿವ್ರ ಬಲ್ ಒಯ್ದು, ಏನ್ ಮಿನಿಸ್ಟರ್ ಅವ್ರ ಬಲ್ ಒಯ್ದು ಕುಂತಿ ನಿಮ್ಗೆಲ್ಲ ಪರಿಹಾರ ಕೊಡ್ಸೋಂಥ ಕೆಲಸ ಮಾಡ್ತಾರೆ. ಸರ್ ನೀವೇ ಮಾಡ್ರಿ ಅಂತಂತಂದ್ರೆ ನೀವು ಬೇಜವಾಬ್ದಾರಿ ಮಾತಾಡೋದಪ್ಲೆ ಐತದ. ದಯಮಾಡಿ ಹಂಗೆ ಬೇಜವಾಬ್ದಾರಿ ಮಾತಾಡ್ಬೇಡ್ರಿ. ಯಾಕಂದ್ರೆ ಇದು ಮಾತು ನಿಮ್ದು ಒಬ್ಬರ ಮೇಲೆ ಬಂದಿಲ್ಲ, ಇಡೀ ಸಮಾಜ ಮೇಲೆ ಮಾತು ಬಂದದ. ಅದಕ್ಕೆ ತಾವು ಮುಂದಾಡಳಿತ ವಹಿಸ್ಕೊಂಡು ನಮ್ಮ ರಾಜ್ಯಾಧ್ಯಕ್ಷರ ಬಲ್ ತಾವು ಬರಬೇಕು. ಬಂದು ಮಾನ್ಯ ಸಚಿವರಿಗೆ ಭೇಟಿಯಾಗಿ ಅದು ಏನದ ಮುಂದೆ ನಿಮ್ಗೆ ಪರಿಹಾರ ಹೆಂಗೆ ಇಸ್ಕೊಡ್ಬೇಕು ನಮ್ಮ ರಾಜ್ಯಾಧ್ಯಕ್ಷರು ಇಸ್ಕೊಡ್ತಾರಂತ ನೀ ವೇದಿಕೆ ಪರವಾಗಿ ನಾನು ನೀವು ಮನವಿ ಮಾಡ್ತೀನಿ, ನೀವು ಬರಲೇಬೇಕು ಅಂತ ಹೇಳ್ತಾ.
ನೀವು ಮಾತಾಡ್ತೀರಿ, ಮಾತಾಡು.
ಯಾಕಂದ್ರೆ ನಮ್ಮ ಸಮಾಜ
ಸುದ್ದಿ ಮುಟ್ಟಿತ್ತು, ಹಿಂಗೆ ಊರಾಗ ಹಿಂಗೆ ಹಿಂಗೆ ಆಗ್ಯದ ಅಂತಂದು ಪೇಪರ್ನಾಗೆಲ್ಲ ನೋಡಿದೆವು. ಅದೇ ರೀತಿ ನಮ್ಮ ನಮ್ಮ ಬೀದರ್ ಜಿಲ್ಲಾಧ್ಯಕ್ಷರಾದಂಥ ಇವರು ಡಿಸೋಜ ಅವರು ಮತ್ತು ನಮ್ಮ ಸತ್ಯದೀಪ್ ಹಾವನೂರು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇವರು ಕೂಡ ನಮಗೆ ಮಾಹಿತಿ ಕೊಟ್ಟರು. ನಾವು ಮೊನ್ನೆ ಬರ್ಬೇಕಂದಿದ್ದೆವು, ಕೆಲವು ಇಲ್ಲೆಲ್ಲ ಶಾಂತಿ ಸಭೆ ಆದಮೇಲೆ ಹೋದ್ರಾಯ್ತು ಅಂತಂದು ಸಲಕ್ಕಾಗಿ ರಾಜ್ಯಾಧ್ಯಕ್ಷರ ಆದೇಶದ ಮೇಲೆ ಇವತ್ತು ನಾವು ಇಲ್ಲಿ ಬಂದೀವಿ. ಈಗ ನಮ್ಮ ರಾಜ್ಯಾಧ್ಯಕ್ಷರು ಭಾಳ ಕಳಕಳಿ ಹೊಚ್ಕೊಂಡು, ಇಲ್ಲ ನೀವು ಆ ಗ್ರಾಮಕ್ಕೆ ಹೋಗ್ಬೇಕು, ನಮ್ಮ ಜನರಿಗೆ ಧೈರ್ಯ ತುಂಬಬೇಕು, ಮತ್ತು ಅವ್ರಿಗೆ ಮಾನಸಿಕ ಧೈರ್ಯ ತುಂಬೋದ್ರ ಮೂಲಕ ಇನ್ನು ಈ ಸರ್ಕಾರ ಅವ್ರಿಗೆ ಏನೇನು ಪರಿಹಾರ ಕೊಟ್ಟದ, ಅಥವಾ ಇದು ಜಗಳ ಹೆಂಗೆ ಚಾಲು ಆಯಿತು, ಎಷ್ಟು ಮಂದಿ ಮೇಲೆ ಕೇಸ್ ಬಿತ್ತು, ಆ, ಈ ಜಗಳಕ್ಕೆ ಕಾರಣ ಏನು, ಇದೆಲ್ಲನೂ ಸ್ವಲ್ಪ ನೀವು ಮಾಹಿತಿ ಕೊಟ್ರಪ್ಪ ಅಂದ್ರೆ ನಾವು ಬರ್ಕೊಂಡು ಸಮಾಜ ಕಲ್ಯಾಣ ಇಲಾಖೆ ಕಡೆಯಿಂದ ಏನೇನು ನಿಮಗೆ ಸವಲತ್ತುಗಳು ಸಿಗಬೇಕು, ಪರಿಹಾರಗಳು ಸಿಗಬೇಕು, ಇಲ್ಲಿಂದ ಗ್ರಾಮದ ಒಂದು ಟೀಮ್ ರೆಡಿ ಮಾಡಿಕೊಂಡು ಬೆಂಗಳೂರು ಕರ್ಕೊಂಡು ಹೋಗಿ ಅವ್ರಿಗೆ ಮುಖ್ಯಮಂತ್ರಿ ಹತ್ರ ಭೇಟಿ ಮಾಡಿಸಿ ಅಥವಾ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ ಮಹಾದೇವಪ್ಪರ ಜೊತೆ ನಿಮ್ಮ ಗ್ರಾಮದ ಸಮಸ್ಯೆ ಮುಂದಿಟ್ಟು ಇಲ್ಲಿ ಏನೇನು ನಮಗೆ ಯಾರಿಗೆ ಅರೆಸ್ಟ್ ಮಾಡ್ಯಾರ, ಯಾರಿಗೆ ಅರೆಸ್ಟ್ ಮಾಡಿಲ್ಲ, ಎಲ್ಲದರ ಬಗ್ಗೆ ಇವತ್ತು ಸಂಪೂರ್ಣ ನಾವು ಮಾಹಿತಿ ಕೇಳಕ್ಕೆ ಬಂದೀವಿ. ಅದಕ್ಕೆ ದಯಮಾಡಿ ನಾವು ಏನೇನು ಜರ ನಿಮಗೆ ಮಾಹಿತಿ ಕೇಳ್ತೀವಿ ಅದು ಜರ ಮಾಹಿತಿ ಕೊಟ್ರಪ್ಪ ಅನ್ನ ಆಮೇಲೆ ಒಂದು ಎರಡು ನಾವು ಮಾತಾಡಿ ಜರ ಓಣಿ ಎಲ್ಲ ತಿರ್ಗಾಡಿ ನಾವು ಹೋಗ್ತೀವಿ ರೀ. ಹಾಂ ರೀ. ಈಗ.